ತುಮಕೂರು ಜಿಲ್ಲೆಯ ನನ್ನ ಪ್ರೀತಿಯ ಮಾದಿಗ ಬಂಧುಗಳೇ, ತಮಗೆ ಅಭಿಮಾನದ ಅಭಿನಂದನೆಗಳು. ಮಾನ್ಯರೇ, ಮಾರ್ಚ್ ತಿಂಗಳ ಎರಡನೇ ತಾರೀಕು ತುಮಕೂರಿನ ಎಂಪ್ರೆಸ್ ಬಾಲಕಿಯರ ಜೂನಿಯರ್ ಕಾಲೇಜ್ ಆವರಣದಲ್ಲಿರುವ ಎಂಪ್ರೆಸ್ ಸಭಾಂಗಣದಲ್ಲಿ ಪೂಜ್ಯ ಆದಿಜಾಂಬವ ಜಯಂತಿ ಮತ್ತು ಮಾದಿಗ ವಿದ್ಯಾರ್ಥಿಗಳ ರಾಜ್ಯ ಮಟ್ಟದ ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮ ಮತ್ತು ಶೈಕ್ಷಣಿಕ ಜಾಗೃತಿ ಸಮಾವೇಶ ಹಾಗೂ ಮಾದಿಗ ಬಂಧುಗಳ ವಧುವರರ ಸಮಾವೇಶವನ್ನು ಮಾದಿಗ ದಂಡೋರ ಮತ್ತು ಮಾದಿಗ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಹಮ್ಮಿಕೊಂಡಿರುತ್ತಾರೆ. ಈ ಒಂದು ಅಪೂರ್ವ ಕಾರ್ಯಕ್ರಮದಲ್ಲಿ ಎಲ್ಲ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಮತ್ತು ವಧುವರರು, ಮಾದಿಗ ಸಮಾಜದ ವಿದ್ಯಾವಂತ ಯುವಕರು ಮತ್ತು ಮಾದಿಗ ಸಮಾಜದ ನೌಕರ ಮತ್ತು ಅಧಿಕಾರಿ ಬಂಧುಗಳು, ನಿವೃತ್ತ ಅಧಿಕಾರಿಗಳು, ನೌಕರರು ಮತ್ತು ಮುಖಂಡರುಗಳು ಭಾಗವಹಿಸುತ್ತಿದ್ದಾರೆ. ಆದ್ದರಿಂದ ತಾವೆಲ್ಲರೂ ಈ ಅಪೂರ್ವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮದ ಯಶಸ್ಸಿಗೆ ತಾವೆಲ್ಲರೂ ಕೂಡ ಸಹಕಾರ ನೀಡಬೇಕೆಂದು ಪ್ರೀತಿಯಿಂದ ವಿನಯಪೂರ್ವಕವಾಗಿ ಮನವಿ ಮಾಡುತ್ತೇನೆ.